ಲತಾ, ಗೋವಿಂದ ಇನ್ನೂ ಬಂದೇ ಇಲ್ವಾ?
ಇಲ್ಲ ಕಣಂಟಿ, ಬಂದೇ ಇಲ್ಲ. ಏನು ಹೇಳಿಸ್ತಾ ಕುಂತಿದ್ದಾನೇನೋ.
ಸರಿ ಕಣ ಹಾಕು. ನೀನು ಫೋನ್ ಮಾಡಿದ್ನಾ ಸತ್ತಾಗಿರೋ ವಿಷಯ ಹೇಳಕ್ಕೆ?
ಹ್ಞೂ ಮಾಡಿದ್ರು. ಅಯ್ಯೋ ಹಾಕಿ ಎಲ್ಲ ಅವ್ರ ಕಡೆ ಇರ್ತಾರೆ ಎಲ್ಲವ, ಅವ್ರವ್ರು ಒಂದಾಗೋದು ನಾನು ಅಂತ ಕುತ್ಕೊಳ್ಳೋದ, ಅದಕ್ಕೆ ನಾನು ಹೋಗ್ನೇ ಇಲ್ಲ.
ಅಯ್ಯೋ ಹಾಕು, ನಿನ್ ಕಂಡ್ರೆ ಆಸೆ ಆಗಿದ್ರೆ ಹೋಗ್ದರ್ತಾನೆ ಏನು ಪಾಪ. ಎಲ್ಲ ಒಂದು ಗುಂಪಾದ್ರೆ ನೀನೇ ಒಂದು ಗುಂಪು ಮಾಡಿ ಕುಣ್ಸಾರೆ. ಅವರೆಲ್ಲ ಒಮ್ಮೆ ಕುತ್ಕೋತಾರೆ, ಆಮೇಲೆ ನಿನಗೆ ಬೇಜಾರಾಯ್ಕಿಲ್ವಾ? ಬಿಡು, ಒಳ್ಳೆ ಕೆಲಸನೇ ಮಾಡಿದಿ. ಏನು ಹೋಗವನ್ನ ವಯ್ಯನ ಏಳ್ಸ್ ಕುಣಿಸ್ತಿತ್ತ ನೀನು, ಹೋಗ್ದಾರ ಆಯ್ತದಂತೆ. ಮ- ಏನು ಬರ್ಲಿಲ್ಲ ಅಂತ ಏನು ಯಾರು ಹೇಳ್ತಿದಾರು? ಸುಮ್ಮನೆ ಲೆಕ್ಕಾಚಾರ ಇಲ್ದ ತಕ ಹೋಗ್ದಾರು ಆಯ್ತದಲ್ಲ ಮಗ.
ಅಯ್ಯೋ ಲ ಕಮಲಂಟಿ ಬನ್ನಿ, ಅದೇನೋ ಅಂತಿದ್ರಂತೆ ನಮ್ಮ ಹೊಟ್ಟೆ ನಂಗೆ ಆಡೋದಷ್ಟೇ. ನನಗೆ ಏನು ಇಷ್ಟ ಇಲ್ಲ ಕಣಂಟಿ, ಅವ್ರ ಕಡೆರ್ನ ಹೋಗೋಕ್ಕೆ ಇಷ್ಟ ಇಲ್ಲ ನನಗೆ, ಇಂಟ್ರೆಸ್ಟ್ ಇಲ್ಲ. ಅವರೆಲ್ಲವ ಬೇಕು ಬೇಕಾದ್ರೆ ತಪ್ಕೊಂಡು ಅಳ್ತಾ ಇರ್ತಾರೆ. ನಾನು ಒಂದೇ ಒಂದೇ ತ ಕುತ್ಕೊಂಡು ಬೇವರ್ಸಂಗೆ ಒಬ್ಳು ಹೇಳೋಣ, ಎಲ್ಲ ಓವರಾಗ ಆಡ್ತಾ ಇರ್ತಾರೆ. ನಮ್ಮ ರಶ್ಮಿ ಅಂತೂ ಹೊಸಿ ಓವರಾಗ ಆಡಿರಕ್ಕಿಲ್ಲ ಅವಳು. ಏನು ಇವಳೆ ಸರಿ ಅನ್ನಂಗೆ ಅವಯ್ಯ ಹೊಸಿ ಹೊಗಳ್ತಿದ್ನ, ನನ್ನ ಒಂದು ದಿವಸ ಹೊಗಳ್ತಿತ್ತಿಲ್ಲ ಕಣಂಟಿ. ಯಾವಾಗಲೂ ರಶ್ಮಿ ರಶ್ಮಿ ಸರಿ ರಶ್ಮಿ ಸರಿ ಅಂತ ನಾನು ಮುಂದ್ಗಡೆ ಬಂದು ಹೋಗ್ಳನು, ನನಗೆ ತಿಕ್ಕ ಮಕ್ಕಳ ಉರ್ದೋದಂಗೆ ಆಗೋದು. ಏನು ಮಾಡಿರಿ, ಮಾತಾಡಂಗಿಲ್ಲ, ಮಾತಾಡ್ರು ವಿಧಿಯಿಲ್ಲ. ನಾನೇನು ಮಾತಾಡ್ತಿದ್ದಿಲ್ಲ ಅದಕ್ಕೆ. ಹೋದ ಬಾಡ ದೂರಾಂಕರವ ಹಿಂಗೆ ಹೊಸಿ ದೂರಾಂಕರಲ್ಲ ಅವನು ದುಡ್ಡು ಕಾಸಿರೋರ್ಗೆ ಬೆಲೆ ಅಲ್ವಾ ಹಂಗೆ ರಶ್ಮಿಯ. ಯಾವ ತಾಯಿ ಎತ್ ಪುಣ್ಯ ಹತ್ಕಿತೀಯೋ ಹಂಗೆ ಹಿಂಗೆ ಅನ್ಕೊಂಡು ಹೊಸಿಯಲ್ಲ ಹೊರಗಡನು ಅದಕ್ಕೆ ಹೋದ.
ಅಯ್ಯೋ ಹೋಲಿ ಬಿಡು, ಏನೋ ವೇಳೆ ಇದ್ನ ಹೋಗೋಣಲ್ಲ ಅಂತ ಯತ್ನೆ ಮಾಡಕ್ಕೆ ತಲೆ ಯಾಕೆ ಕೆಡ್ಸ್ಕೊಂಡು ಸುಮ್ಕಿರು ಲತಾ.
ಅದೊಳೆ ಸರಿ, ನಾನೇ ಕಂಟಿ ನಾನೇ ತಲೆಗೆಡ್ಸ್ಕೊಳ್ಳನೆ.
ಸಿಕ್ಕಿದೆ ಇನ್ನೂ ಬಂದೇ ಇಲ್ವಲ್ಲ ಗೋವಿಂದ, ಫೋನ್ ಮಾಡಿ ಕರಿವೆ. ಅಲ್ಲಿ ಬೇರೆ ಎಡ್ತಿ ಊರ್ಗ್ ಹೋಗನೆ, ಅಲ್ಲೇ ಮೆತ್ಕೊಂಟದನು.
ಹ್ಞೂ ಹೋಯ್ತಾನೆ, ಸೇರ್ಸ್ಕೊಂಡಳ ಅವಳು. ಅವಳು ಯಾರನ್ನ ಮದುವೆ ಆಗಿರೋಳು ಇವನ ಈ ಬೇವಸಿಯ ಅವಳು ಸೇರ್ಸ್ಕೊಂಡಳ ಮಾಡಂಟಿ.
ಅಯ್ಯೋ ಕಾಣಕ್ಕನವ. ಹ್ಞೂ ಹಂಗಾರೆ ಬಂದ್ರೇನು ನನ್ಗಿಂದನೇನೋ ಬಂದಿಲ್ವಲ್ಲ ಗಿಂದಿಲ್ವಲ್ಲ ಅಂತ.
ಯಾಕಂದನು ಯಾಕಂದನು ಹೋಗಿತ್ತಿಲ್ಲ ನೀವು ಅಂತೀನಿ.
ಸರಿ ಕಣವ, ಆಯ್ತು, ಅದಕ್ಕೆ ಬಂದೆ. ಹ್ಞೂ ಏನು ಮಾಡ್ತದೆ ಅಂತ ನೋಡಕ್ಕೆ ಮಗ ಇಲ್ಲ.
ಅದೆಲ್ಲ ಆಚೆಲ್ಲ ಆಟ ಆಡ್ತಾವನೆ ಆಂಟಿ.
ಸರಿ ಆಯ್ತು, ನಾಳೆಗೆ ರೆಡಿ ಆಗ್ಬಿಡ, ಓದ್ಲಂತೆ ಹೋಗೋದ ಕೆಲ್ಸಕ್ಕೆ.
ಅಯ್ಯೋ ಇವತ್ತು ವ್ಯಾನ್ ಬರೋದು ಲೇಟೇ ಆಗೋಯ್ತು ಕಣಂಟಿ. ವ್ಯಾನ್ ಅವ್ನಿಗೆ ಹೇಳ್ಬೇಕಾಗಿತ್ತು ಓದ್ಲಂತೆ ಬಂಚೂರ ಮುಂದಾಗಿ ಅಂತ.
ಹ್ಞೂ ಹಂಗಂದೆ ಹಂಗಂದೆ. ಹ್ಞೂ ಮಗ ಜಿ ಎಮ್ ಸರು ಇವತ್ತು ಕೆಲ್ಸಿರ್ಕನ್ ಮಗ, ಯಾಕಮ್ಮ ಕಮಲಮ್ಮ ನಂಬರ್ ಇಸ್ಕೊಡ್ನೇ ಇಲ್ವಲ್ಲ ಲತಂದ ಅಂತ.
ಅಯ್ಯೋ ಆಂಟಿ, ಅದು ಯಾಕೆ ಬೇಕು ಗಾಚಾರ, ಈಗಲೇ ಏನು ಮಾಡ್ದಾನೆ ನಮ್ಮ ಹಿಂಗೆ ಜನಗಳು ದೂರ್ತಾರೆ. ಅವ್ನು ಕೊಟ್ಟು ಮಾತಾಡಿ ಏನು ಬರ್ತಿತ್ತು ಆಂಟಿ? ನಿಮ್ದು ಅಮ್ಮ ನನಗೆ ಬೇಡ ಕಣಂಟಿ. ಇವತ್ತಿನ ಕಾಲದಲ್ಲಿ ಯಾರು ನಂಬಕ್ಕಾಗಿಲ್ಲ, ಭಯ ನನಗೆ. ಅದು ಯಾಕೆ ಬೇಕು ಗಾಚಾರಗಳು ಸರಿ ಇಲ್ದೋದಾಗ ನಮ್ಮ ಪಾಡಿಗೆ ನಾವು ಇದ್ಬಿಟ್ರೆ ಸರಿ ಕಣಂಟಿ. ಹಿಂಗೆ ಅಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ನನಗೆ ಯಾಕೋ ಇಷ್ಟ ಆಯ್ತಿಲ್ಲ ಕಣಂಟಿ. ಬೇಡ, ಫೋನ್ ನಂಬರ್ ಗಿನ್ ಬರ್ ಬರ್ಕೊಡ್ಬೇಡಿ. ಆಮೇಲೆ ಫೋನ್ ಗೀನ್ ಮಾಡಿ ಸುಮ್ಮನೆ ಇವ್ರ ಕಡೆಗೆ ನಮ್ಮ ಗೋವಿಂದ ಸರಿ ಇಲ್ಲ, ಕೋಪ ಜಾಸ್ತಿ ಅವ್ರಿಗೆ ಸಿಕ್ಕಾಕಬಿಟ್ಟಾಗ ಆಮೇಲೆ ಉಗಿಸ್ಕೊಂಡ್ರಂಟಿ. ಅದೇ ಮನೆ ಬರಂದರು ಇವ್ರುಗಳ ಕೈಲೆಲ್ಲ ಮಾತು ಕೇಳಬೇಕು ಅಂತ. ಹ್ಞೂ ಕೇಳಿದ್ರೆ ಅವ್ರ ಯಜಮಾನ ಸರಿ ಇಲ್ಲ, ಫೋನೇ ಇಲ್ಲ ಅವ್ರ ತಾವು ಹ್ಞೂ ಅಂತ ಹೇಳ್ಬಿಡಂಟಿ.
ಅಯ್ಯೋ ಸರಿ ಬಿಡು, ಏನೋ ನಿನ್ನೊಳೆ ತಲ್ವೇ ಹೇಳಿದ್ ನಾನು.
ಹ್ಞೂ ಸರಿ ಬಿಡು, ಆಯಿತು. ಓದ್ಲಂತೆ ರೆಡಿ ಆಗ್ಬಿಡು. ಹೋಗ್ಕಾಯ್ತು ಕೆಲ್ಸಕ್ಕೆ ನಾಳೆಗೆ. ಓದ್ಲಂತೆ ಹೋಗೋದ, ಇವತ್ತು ಯಾಕೋ ಲೇಟ್ ಆಗೋಯ್ತಲ್ಲ.
ಸರಿ ಆಯಿತು ಬಿಡಿ. ಸ್ನಾನ ಮಾಡಿದ್ರ?
ಹ್ಞೂ ಮಾಡ್ಕೊಂಡೆ.
ಎಲ್ಲೂ ಇಕ್ಕೊಂಡ್ರಿ ರೀ?
ಅಲ್ಲಿ ಚೌರ್ಗೆಲ್ಲಿ ನೀರಿದ್ವಲ್ಲ, ಅವನೇ ಬಗ್ಸ್ಕೊಂಡು ಒಳಗೆ ಬಂದು ಬಟ್ಟೆ ಎಸ್ತಾಗ್ತಕತೆ. ನೀನು ಯಾಕೆ ಬರ್ಲಿಲ್ಲ?
ಅಯ್ಯೋ ಆಲೆ ಸುಮಾರು ಹೊತ್ತಾಗಿತ್ತಲ್ಲ ನೀವು ಹೇಳೋದಕ್ಕೆ. ನಾನು ಹೋಗೋದಕ್ಕೆ ಒಪ್ಪಿಗೆ ಪಾದದೇನೋ ಅನ್ಕೊಂಡ್ ಬರ್ನಿಲ್ಲ ಕಣ್ರಿ.
ನೀನು ಹಬ್ಳೆ ಕಲೆ ಬಂದಿಲ್ಲ, ಎಲ್ಲ ಬಂದಿದ್ರು. ನೀನು ಬರೋಕ್ಕಾಗಿತ್ತಿಲ್ವಾ? ಎಲ್ಲವ ಲತಾ ಬಂದಿಲ್ವ ಲತಾ ಬಂದಿಲ್ವಾ ಅಂತ ಹೊಸಿ ಕೇಳಲಿಲ್ಲ.
ಕೆಲ್ಸಕ್ಕೆ ಹೋಗಿದ್ಲು ಅಂತ ನೀವು ರೀ.
ಹಂಗಂದೆ ಏನಾರ ಕೆಲಸ ರೀ ಅಲ್ಲಿ ನೀನು ಬರ್ಬೇಕಾಗಿತ್ಕಂತ ಹಾಕು, ಅದೊಂದು ಮಾತು ಕೊನೆ ಗಂಟ್ಲು ನಿಂತ್ಕೊಬಿಡ್ತದೆ. ಲತಾ ಬರ್ನಿಲ್ಲ ಬರ್ನಿಲ್ಲ ಅನ್ಕೊಂಡು ಅದೇ ಒಂದು ಸುದ್ದಿ ಮಾಡ್ಕೊಂಡಿದ್ರು.
ಮಾಡ್ಕೊಂಡು ಮಾಡ್ಕೊಳ್ಳಾಕಿ, ನಮಗೆ ಕೆಲಸ ಇಲ್ವಾ? ರಜಾ ಭಾನುವಾರ ರಜಾ ಸಿಗ್ತದಲ್ಲ, ಬೇಕಾದ್ರೆ ಹೋಗಿ ಮಾತಾಡ್ಸ್ಕೊ ಬರಕಾಯ್ತದಂತೆ.
ಒಲೆಲೆ ಬರೋಕ್ಕಾಗಿತ್ತಿಲ್ವಾ? ಒಂಥರ ನಿಮ್ದು ಒಂದೊಂಥರ ದುರಂಕಾರ ಕಲೆ ನಿಮಗೆ.
ಅಯ್ಯೋ ನಂಗೆ ದುರಂಕಾರ, ನಾನು ಅದಕ್ಕೆ ಬರ್ನಿಲ್ಲ. ದುರಂಕಾರ ಅಲ್ವಾ, ನಮ್ಮ ಮತ್ತೆ ದುರಂಕಾರ ಇರೋದು ಬರ್ಬೇಡ್ದು ಅಂದ್ಬಿಟ್ಟು ನಾನು ಬರ್ನಿಲ್ಲ ಕಣ್ರಿ.
ಅದೇನೋ ಲತಾ ನಿನಗೆ ನೀನು ಆಡೋದು ನಿನಗೆ ಚೆನ್ನಾಗಿ ಕಾಣ ಕಾಣಬೇಕು ಕಲೆ. ಅಲ್ಲಿ ಹೇಳಕ್ಕೆ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನಮ್ಮ ಮಾವರೆಲ್ಲ ಕೇಳಿದ್ರು, ಎಲ್ಲ ನೀನು ಎತ್ತಿ ಬಂದಿಲ್ವಾ ಬಂದಿಲ್ವಾ ಅಂದ್ಕೊಂಡು. ಏನಂತ ಹೇಳೋಣ ನಾನು? ಫೋನ್ ಮಾಡಿದೆ, ಬತ್ತಾಳೆ ಬತ್ತಾಳೆ ಅನ್ಕೊಂಡು ನಾನು ಸುಮಾರು ಹೊತ್ತು ಕಟ್ಟ ನೋಡಿದೆ. ಬರ್ದೋದಾಗ ನನಗೆ ಎಷ್ಟು ನಾಚಿಕೆ ಆಯ್ತು ಗೊತ್ತಾ?
ಏ ನಮ್ಮ ಕೈಲಿದ ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡಕ್ಕೆ ಹೋಗಾಗ ಅವ್ರು ಬಿಡ್ಬೇಕು ತಾನೆ. ಹಂಗೆಲ್ಲ ಕಳ್ಸಕ್ಕಿಲ್ಲ ಕಣಮ್ಮ ಮಧ್ಯದಲ್ಲಿ ಅಂತ ಅಂದ್ರು. ಇನ್ನೇನು ಮಾಡನೆ, ಜಗಳ ಬರ್ಬೇಕಾಯ್ತಾ ಕೆಲಸ ಬಿಟ್ಬಿಟ್ಟು. ಅರ್ಧ ಹೊತ್ತು ಅರ್ಧ ಗಂಟೆ ಕೆಲಸಕ್ಕೆ ಕೆಲಸ ಇಲ್ಲ ಮಾಡ್ಕೋಬೇಕಾಯ್ತಾ ಹೇಳಿ. ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ. ಈ ಪರವಾಗಿಲ್ಲ ಹಾಕಿ. ಈಗ ನೀವು ಹೋಗಿಲ್ವಾ? ನೀವು ಹೋಗಿ ಏನು ಎತ್ತು ಕೊಡಿಸ್ಬಿಟ್ರಾ?
ಕೂತ್ಕೋ ಸಾಕು, ಮಾತಾಡಿ ಮಾತಾ ತಿರ್ಗಾ ಬಾಯ್ ಮಾಡ್ತೀಯಲ್ಲ ನೀನು. ಏಯ್ ಮನ್ಸು ಕೂಲ ಅಲ್ವಾ ನೀನು? ಅದಕ್ಕೆ ನಾಚಿಕೆ ನಿನಗೆ ಹಿಂಗೆಲ್ಲ ಮಾತಾಡಕ್ಕೆ ನೀನು. ಅಲ್ಲ ಬಯ್ಯ ಪಾಪ ಬಂದಾಗೆಲ್ಲ ಬರೋದು, ಅಷ್ಟು ಚೆನ್ನಾಗಿ ಮಾತಾಡ್ಸ್ಕೊ ಹೋಗೋದು ನಿನ್ನ. ಲತಾ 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 ಅನ್ಕೊಂಡು. ಹ್ಞೂ ಅದೇನು ನಿಯತ್ತಿಲ್ಲಕಂತ ನಿನಗೆ ಎಷ್ಟೇ ಆದ್ರೂ ನಿಯತ್ತು ಅನ್ನೋದು ಹೊಸಿನಾರು ಇರಬೇಕು.
ಕಣಪ್ಪ, ನಂಗೆ ನಿಯತ್ತಿಲ್ಲ, ನಂಗೆ ನಿಯತ್ತಿಲ್ಲ. ಏನು ಮಾಡಿ, ನಮ್ಗೆ ನಿಯತ್ ಕಲ್ತಿಲ್ಲ ನಾವು. ನಮ್ಮ ಅವ್ವ ನಮ್ಮ ಅಪ್ಪನಿಗೆ ಯಾರಿಗೂ ನಿಯತ್ತಿಲ್ಲ, ಅದಕ್ಕೆ ನಮಗೂ ನಿಯತ್ತಿಲ್ಲ. ಈಗ ಏನು ಮಾಡ್ಬೇಕೀಗ? ಬರ್ನಿಲ್ಲ, ಈಗ ಏನು ಮಾಡ್ಬೇಕೀಗ? ನಿನ್ನ ನಂಗೆ ಜನ ಕೂಡ ಜಗಳ ಆಡಕ್ಕೆ ಅನ್ಕೊಂಡು ಇದನ್ನ ಅನ್ಕೊಂಡ್ ಬಂದಿದ್ಯಾ? ಸಣ್ಣ ಮಕ್ಳು ಬೇಕಾ ಸಾಕಾಗ್ಬೇಕು ಬಂದವ್ರು ಕುಟೆ ಹಿಂಗ ಹಿಂಗ ಹೊಟ್ಟೆ ಹೊರ್ಸೋದು ನೀನು.
ಅಯ್ಯೋ ಬರ್ದ ಸಿಕ್ಕಿಲ್ಲ ಹೋಗವ, ನೀನು ಬಂದೆ ನಮ್ಮ ತಾತನ ಎತ್ತು ಕುಣಿಸ್ತಿದ್ದಿಲ್ಲ.
ಸುಮ್ಮನಿರು ಮತ್ತೆ ಎಲ್ಲ ನೀನೇ ಮಾತಾಡ್ತೀಯಲ್ಲ, ನಾನೇನು ಎತ್ ಕುಣಿಸ್ತಿದ್ದಿಲ್ಲ ತಾನೆ. ಈಗ ಸುಮ್ಮನಿರು ಮತ್ತೆ, ಸುಮ್ಮನೆ ಯಾಕೆ ಮಾತಾಡಿ?
ಹ್ಞೂ ಮಾತಾಡ್ತೀನಿ ಮಾತಾ, ಮಾಡೋ ಕೆಲಸ ಇಲ್ವಲ್ಲ.
ಹಂಗೆ ಆಯ್ತಪ್ಪ, ಎಲ್ಲ ಮಾತು ಮಾಡಕ್ಕೆ ಕೆಲಸ ಇದ್ದೋದ್ರ ಆಟವೇ ಆಡ್ತಿರೋದು ನೀನು. ಹೋಗಿದ್ರಿ ತಾನೆ ನೀವು, ಹೋದ್ಮೇಲೆ ಗಮ್ಮನ್ ಬರ್ಬೇಕಾಗಿತ್ತು. ಅದ್ಬಿಟ್ಟು ನನ್ನ ಸುದ್ದಿ ಯಾಕೆ ಯಾಕೆ ನನ್ನ ಏನು ಉಳ್ದೋಗದೆ ಅಂತ ಕೇಳ್ತೀರಿ ಅಲ್ಲವೇ? ಏನು ಉಳ್ದೋಗಿದ್ದು ಅಂತ ಕೇಳ್ತಾ ಇದ್ರು.
ಈಗ ಬರ್ನಿಲ್ಲ ಅಲ್ವಾ, ಸುಮ್ಮನೆ ಯಾಕೆ ಮಾತು, ಸುಮ್ಮನಿರು ಮಾತಾಡಬೇಡಪ್ಪ. ಓ ಇನ್ನೂ ಅವ ಅಮ್ಮನುವೆ ಅಲ್ಲ ಚಿನ್ನುಗೆ ಬಂದಿನ ಮಜ್ಜಿ ಎಷ್ಟು ದಿವಸ ಉಳ್ಕೊಂಡು ಬಾಣ್ತಾನೆಲ್ಲ ಮಾಡ್ತೋ. ಹಾಂ ಪೂಜೆ ಮಾಡುವಾಗ ಒಂಟಿ ಬೇವರ್ಸಿತರ ನಾನು ಪೂಜೆ ಮಾಡ್ದಲ್ಲ ಮೈಯನ್ಗೆ. ನೀನು ಇದ್ದಿದ್ರೆ ಜೊತೆಲಿ ನಿಂತ್ಕೊಂಡು ಮಾಡ್ಬೋದಾಗಿತ್ತಾನೆ. ಎಲ್ಲ ಜೋಡ್ ಜೋಡಿಯಾಗಿ ಪೂಜೆ ಮಾಡ್ತಿದ್ದೆ ನಾನು, ಹಂಗೆ ಮಾಡ್ದೆ ನಾನು. ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳ್ತಿಲ್ಲ ನೀನು. ಅವಯ್ಯ ಆಸೆ ಮಾಡ್ತಿದ್ಕಾರೆ ಬೆಲೆ ಕೊಡ್ಬೇಕು ತಾನೆ ನೀನು. ಹ್ಞೂ ಕೊಡ್ತೇನೆ ಬೆಲೆ ನಿನಕಂತ ಬಿಡವ ಬಿಡು. ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಯಾಕೆ ಸುಮ್ಮನೆ ನಂಗೆ ಬಟ್ಟಾಡ್ಬೇಕು ಅಷ್ಟೇ ಕತೆ. ಪಾಪ ನಮ್ಮಯ್ಯ ಎಷ್ಟು ಆಸೆ ಇದೆ ಸಾಕಿರೋದು ನಮ್ಮನ್ನ. ಅವ ಏನು ರೂಢ ತೀರ್ಸಕ್ಕಾಗದು ನಾವು.
ನಿಮ್ಮ ಸಾಕಿರತ್ ನಾವೇನು ಮಾಡಕ್ಕಾಗದ್ರಿ? ಇದೊಳೆ ಸರಿ ಆಯ್ತು ಕಂತ ಹಾಕು. ಏನು ಮನೇಲಿ ಇಟ್ಕೊಂಡ್ ಬರ್ಲಿಲ್ಲ ಅಂದ್ರೆ ಬೇಕಾದ್ರೆ ದೂರಿ. ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡಕ್ ಹೋದವಳು ನಾನು ಬುಡ್ನಿಲ್ಲ, ನಾನೇ ಮಾಡೋಣ ನಾನು. ಅದೊಂದು ಜಗಳವಾ? ಈಗ ವಯಸ್ಸಾಗತ್ತಲ್ಲ ಅಂದ್ಬಿಟ್ಟು ಇನ್ನು ವಿಷಯ ತಗೊಂಡು ನೀನು ಜಗಳ ಮಾಡ್ಬೇಕು ನೀನು. ಮಾಡಕ್ಕೆ ಕೆಲಸ ಇದ್ರೆ ಏನಾರು ಮಾಡ್ತೀರಿ, ಕೆಲಸ ಇಲ್ವಲ್ಲ ಎಲ್ಲಿ ಜಗಳ ಮಾಡೋದು, ಹೆಂಗೆ ಜಗಳ ಮಾಡೋದು ಅಂತ ಹುಡುಕ್ತೀರಿ.
ಉಂಕನ್ ಬಿಡವ, ಇನ್ನು ನನಗೇನೇನು ಕೆಲಸ ಇಲ್ವಲ್ಲ, ನಿನ್ ಕೂಡ ಜಗಳಾಡೋದೇ ಕೆಲಸ. ಸುಮ್ಮನೆ ಓಲೇಲೆ ಎದ್ದೆ ಅದೇ ನೋಡಲೆ. ಪಾಪ ಒಯ್ಯ ಲತಾ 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 ಅಂತ ಬಾಯ್ ತುಂಬ ಎಷ್ಟು ಕರಿತಿತ್ತು, ಎಷ್ಟು ಆಸೆ ಮಾಡ್ತಿತ್ತು. ನೀ ಎತ್ತನತ್ತಿದ್ದಿದ್ರೆ ನೀನು ಬರ್ದಾನೆ ಇರ್ತಿದ್ದ.
ಆಯ್, ನಿಜಕ್ಕೂ ನಿನ್ನ ನಿಜಕ್ಕೂ ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ಕಣಪ್ಪ ನನ್ನ. ನನಗಂತೂ ಈ ಥರ ನೀನು ಅಂತ ಗೊತ್ತಿತ್ತಿಲ್ಲ ನನಗೆ. ಈಗ ಎಲ್ಲ ಅರ್ಥ ಆಯ್ತದ ನನಗೆ ನೀನು ಯಾವ ಥರ ಅಂತ.
ಓ ಗೊತ್ತಾಯ್ತು ತಾನೀಗ ಬಿಡಿ ನೀನು.
ನೀನು ದುರಂಕಾರ ನಿನಗೆ ಒಳ್ಳೇದು, ಸುಮ್ಕಿರು, ಒಂದಲ್ಲ ಒಂದು ದಿವ್ಸಕ್ಕೆ ಗೊತ್ತಾಯ್ತದ ನಿನಗೆ.
ಓ ಆಯ್ತು ಬಿಡು, ನಂಗೆ ದುರಂಕರ್ವೇ. ನಾನು ಒಳ್ಳೆಯವಳಲ್ಲ ಕೆಟ್ಟವಳು, ನಾನು ದುರಂಕರ್ವೇ. ಇನ್ನು ನಾನೇ ಹೇಳ್ಕತ್ತೇನೆ, ನೀನೇನು ಹೇಳ್ಬೇಕಾ? ನಾನು ಇಲ್ಲ ಅಂತಿದ್ದಾನ, ವಾದ ಮಾಡ್ತಿದ್ದಾನ. ಹ್ಞೂ ನಂಗೆ ದುರಂಕಾರ, ಹ್ಞೂ ನಂಗೆ ದುರಂಕಾರ ಅಂತ ಹೇಳ್ತೇನೆ ಅವನಿಲ್ಲ ನಾನು.
ನೀನು ಕುಟು ಆಟ ಮಾಡೋರಿಗೆ ಬುದ್ಧಿ ಇಲ್ಲ ಅನಿಸ್ತದೆ.
ಹಾಂ ಸರಿ ಬಿಡು, ಆಯ್ತು, ಬುದ್ಧಿ ಇಲ್ಲ ಅಂತಾನೆ ಅನ್ಕೋ.
ಅದೇನು ದುರಂಕಾರ ಕೊಟ್ಟಿದ್ದದ ಭಗವಂತ. ನೋಡ್ತೀನಿ ಅದು ಎಷ್ಟು ದಿಸ್ಕೊಂಡು ದುರಂಕಾರದಲ್ಲಿ ಮೆರ್ದಿಯ ಅಂತ. ಏನು ಪ್ರಪಂಚದ ಮೇಲೆ ಯಾರು ಕೆಲ್ಸಕ್ಕೆ ಹೋಗಿಲ್ಲ, ಆಂಬಿಟ್ಟು ಹೋಯ್ತಾಳೆ. ನಡಿಯೋದು ಯಾವ ಫ್ಯಾಕ್ಟ್ರಿ ಯಾವ ಗಾರ್ಮೆಂಟ್ಸ್ ಬರ್ತೀನಿ, ಸತ್ತೋದ್ರು ರಜಾ ಕೊಡ್ತಾನೆ ಇರೋಂಥ ಗಾರ್ಮೆಂಟ್ಸು. ನಡಿ ನಾಳೆಗೆ ಬರ್ತೀನಿ ನಿನ್ನ ಜೊತೆ.
ಹ್ಞೂ ಬಾ, ನ್ಯಾಯ ಮಾಡಕ್ಕೆ ಬರ ಕರ್ಕೊಯ್ತೀನಿ ನಿನ್ನ. ನ್ಯಾಯ ಮಾಡಕ್ಕೆ ಕರ್ಕೊ ಹೋಗ್ಬಿಡ್ದ ನಿನ್ನ. ನ್ಯಾಯ ಮಾಡಕ್ಕೆ ಕರ್ಕೊಂಡು ಹೋಗ್ಬೇಕನಪ್ಪ ನಿನ್ನ.
ನೋಡು ನೋಡು ನೋಡು, ಯಾವ್ಯಾವ ಥರದಲ್ಲಿ ಮಾತಾಡಿಲೇ. ಮಾತಾಡು ಮಾತಾಡು, ಮಾತಾಡೋ ಕಾಲ ನಿಂದು, ಮಾತಾಡ್ಸ್ಕೊಳ್ಳೋ ಕಾಲ ನಂದು. ಮಾತಾಡು ಆಯಿತು.
ಆ, ನೀನು ನೀನು ಮಾತಾಡ್ಬೇಕಾರೆ ನನಗೆ ಮನ್ಸು ನೋವು ಆಯ್ಕಿಲ್ವಾ? ನಂಗೆ ನೋವು ಆಯ್ಕಿಲ್ವಾ ಹೇಳು? ನೀನು ಮಾತ್ರ ಮನ್ಸ ನನ್ನ ದಯ್ಯವ ದಯ್ಯವ ನಾನು ಹೇಳು. ಅದೇ ಇದೊಂದು ಯಾವ ತಗೊಂಡು ಜಗಳ ಆಡ್ಬೇಕಾಗಿತ್ತಲ್ಲ ಅದಕ್ಕೆ.
ಹೋಗವ ತಾಯಿ ಹೋಗು. ನೀನು ಬಂದಿದ್ರು ನಮ್ಮ ಅಯ್ಯ ನರ್ಕ ಕೊಂಟೋಗೋದು ಸ್ವರ್ಗಕ್ಕಂತೂ ಹೋಯ್ತಿತ್ತಿಲ್ಲ ನೀನು ಬಂದಿದ್ರು. ನೀನು ಬರ್ದ ಹೋದೆ ಒಂದು ಪುಣ್ಯದ ಕೆಲಸ, ನೀನು ಬರ್ದನೆ ಒಂದು ದೊಡ್ಡ ಒಳ್ಳೆ ಕೆಲಸನೇ ಮಾಡಿದ್ದಕ್ಕಂತ ಹೋಗು.
ಓ ಸರಿ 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 ಆಯಿತು, ಒಳ್ಳೆ ಕೆಲಸ. ನಾನು ಬರ್ತಾನೆ ಒಳ್ಳೇದಾಯ್ತಾನೆ. ಮತ್ತೆ ಇನ್ಯಾಕೆ ತಲೆ ತಿಂತಿದ್ದೀನಿ ನನ್ನ? ಯಾಕೆ ಬಂದಷ್ಟು ತಲೆ ತಿಂತಿದ್ದೀನಿ ನೀನು? ಸಾಕಾಗಿ ಬೇಕಾಗಿ ಬಂದಿರೋಣ, ಜೀವ ತೆಗಿಬೇಡ.
ಹ್ಞೂ ಸರಿ ಆಯಿತು ಹೋಗವೆ, ಆಯಿತು ಹೋಗು. ಎಲ್ಲರೇ ಎಲ್ಲ ಸೀರೆ ತಂದು ಸುಟ್ಟೋಯ್ತವ್ರೆ. ನಾನು ಬರ್ಬೇಕಾ ಬರಲಿ, ಬಂದಮೇಲೆ ಬಂದರೆ ಒಂಚೂರ ಖುಷಿ ಆಯ್ತದ ನಮ್ಮ ಅಮ್ಮನಿಗೂ ಅಂತ ನಾನು ಅನ್ಕೊಂಡ್ರೆ ಈಗ ಬದ್ನವಳೆ ಬಂದ ತಕ್ಷಣ ಯೋಗ ಸಮ ಕೇಳಿದ್ರೆ ಏನಾಗಿತ್ತು ಎಂತು ಅಂತ ಜಗಳಕ್ಕೆ ಬೀಳ್ತಾಳೆ ನೋಡಿ ಜಗಳಕ್ಕೆ.
ನಾನು ಹೇಳಿಲ್ವಾ ಭಾನುವಾರ ದಿವಸ ರಜೆ ಇರ್ತದೆ, ಹೋಗಿ ಮಾತಾಡ್ಸ್ಕೊಬಾರ್ದ ಅಂತ ಹೇಳಿವ ಹೇಳು. ಜಗಳ ತೆಗಿತಾರ ನೀವು, ಜಗಳ ತೆಗಿತಾರ ನನ್ನ ಮೇಲೆ ಕೇಳ್ತಾ ಇದ್ದೀನಿ ನೀನು.
ಓ ಪುಣ್ಯತ್ಕಿತಿ, ನಿನ್ನ ಮಜ್ಜಿ ನೋಡೋಕ್ಕೂ ಬರೋದು ಬೇಡ, ಮಾತಾಡ್ಸಕ್ಕೆ ಬರೋದು ಬೇಡ. ನೀನೇನು ಬಂದ ನೋಡಿದಷ್ಟು ನಮ್ಮ ಅಪ್ಪ ನಮ್ಮ ಅಯ್ಯ ಸತ್ತೋಗಿರೋ ಎದ್ದು ಕೂತ್ಕೊಳಕಿಲ್ಲ ಆಯ್ತಾ? ಗುದ್ದವ ಬೆಂಕಿ ಒಳಗೆ ಸುಟ್ಟೋಗಿರೋ ತಿರ್ಗಿ ಎದ್ದು ಬರೋಕಿಲ್ಲ. ಸುಮ್ಮನೆ ಇದ್ಬಿಡು ನೀನು. ನೀನು ಬಂದ್ರು ಕರ್ಮನೆ ಕತ್ ನಿನ್ನ ಮಕ ನೋಡಿದ್ರೆ ನೀನು ಆಗೋ ಕೆಲಸನೂ ಆಯ್ಕಿಲ್ಲ ಅವ್ರಿಗೆ.
ನೋಡು ನೋಡು, ನೀನು ದುರಾಂಕಾರದ ಮಾತ್ಕೊಳ್ಳೆ ಹೆಂಗೆ ಮಾತಾಡ್ತಾ ಇದೀಯ ಅಂತ.
ಇನ್ನೇನು ಹಿಂಗೆ ಬೊಗಳಿದ್ರೆ ಕೋಪತೆಕು ನನಗೆ.
ಯಾವನ್ ಕೋಪತ್ರ ನಾನೇ ಮಾಡೋಣ ಹೋಗು.
ಆಯ್ತು ಆಯ್ತು ಇರವ, ನಿನ್ನ ದೂರಾಂಕಾರಕ್ಕೆ ಒಂದಲ್ಲ ಒಂದು ದಿವಸ ಅನ್ಬೋಸ್ತೀಯೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.